ರಸ್ತೆ ಬದಿ ಅಡಿಕೆ ಸಿಪ್ಪೆ ಸುರಿದು ಬೆಂಕಿ ಹಚ್ಚಿದವರ ವಿರುದ್ಧ ಪ್ರಕರಣ ದಾಖಲಿಸುವುದಾಗಿ ಜಿಲ್ಲಾಧಿಕಾರಿಗಳು ಎಚ್ಚರಿಕೆ ನೀಡಿದರೂ ಕೂಡ ಅಡಿಕೆ ಸಿಪ್ಪೆಗೆ ಬೆಂಕಿ ಹಚ್ಚುವವರ ಸಂಖ್ಯೆ ಮಾತ್ರ ಕಡಿಮೆಯಾಗಿಲ್ಲ. ಹೌದು, davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನಲ್ಲಿ ಅಡಿಕೆ ಸಿಪ್ಪೆಗಳನ್ನು ರಸ್ತೆ ಬದಿಯಲ್ಲಿ ಸುರಿಯುತ್ತಿದ್ದರಲ್ಲದೆ ಅವುಗಳಿಗೆ ಬೆಂಕಿ ಹಚ್ಚುತ್ತಿದ್ದು ಅಧಿಕಾರಿಗಳು ಮಾತ್ರ ಮೌನಕ್ಕೆ ಶರಣಾಗಿದ್ದಾರೆ. ಅಡಿಕೆ ಸಿಪ್ಪೆಗೆ ಬೆಂಕಿ ಹಚ್ಚುತ್ತಿದ್ದರಿಂದ ದಟ್ಟ ಹೊಗೆ ಆವರಿಸುತ್ತಿದ್ದು ವಾಹನ ಸವಾರರು ಪರದಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಸ್ತೆ ಬದಿಯಲ್ಲಿ ಹಸಿ ಹಾಗೂ ಒಣ ಅಡಿಕೆ ಸಿಪ್ಪೆಗಳನ್ನು ಹಾಕುತ್ತಿದ್ದರಲ್ಲದೆ ಅದಕ್ಕೆ ಬೆಂಕಿ ಹಚ್ಚುತ್ತಿದ್ದಾರೆ. ಇದರಿಂದಾಗಿ ದಟ್ಟ ಹೊಗೆ ಹರಡಿ ವಾಹನ ಸಂಚಾರಕ್ಕೆ ಅಡಚಣೆ ಉಂಟಾಗುತ್ತಿದ್ದು ಅಪಘಾತಗಳು ಸಂಭವಿಸುತ್ತಿದ್ದು, ಇನ್ನಾದರೂ ಅಧಿಕಾರಿಗಳು ಅಡಿಕೆ ಸಿಪ್ಪೆಗಳನ್ನು ರಸ್ತೆ ಬದಿಯಲ್ಲಿ ಸುರಿಯುವ ಬದಲು ಅದನ್ನು ವೈಜ್ಞಾನಿಕವಾಗಿ ಕೊಳೆಯುವ ಪದ್ಧತಿಯ ಬಗ್ಗೆ ಅಡಕೆ ಬೆಳೆಗಾರರಲ್ಲಿ ಅರಿವು ಮೂಡಿಸುವ ಕೆಲಸ ಮಾಡಬೇಕು. ಇಲ್ಲ ಅಡಿಕೆ ಸಿಪ್ಪೆ ರಸ್ತೆಯ ಇಕ್ಕೆಲಗಳಲ್ಲಿ ಸುರಿಯುವವರ ವಿರುದ್ಧ ಪ್ರಕರಣ ದಾಖಲಿಸಬೇಕೆಂದು ವಾಹನ ಸವಾರರು ಮನವಿ ಮಾಡಿದ್ದಾರೆ.
ರೈತರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ರಸ್ತೆಯಲ್ಲಿ ಹಾಕೋದ್ರಿಂದ ಅಪಘಾತಗಳಾಗ್ತಾ ಇದ್ದಾವೆ. ಈಗಾಗಲೇ ಕಳೆದ ವರ್ಷ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಎರಡು ಆ ಸಿಪ್ಪೆಯನ್ನು ಸುಟ್ಟಿದ್ರು, ಆ ಹೊಗೆಯನ್ನು ಕಾಣದೆ, ರಸ್ತೆಯನ್ನು ಕಾಣದೆ ಎರಡು ಆಕ್ಸಿಡೆಂಟ್ ಆಗಿ ತೀರ್ಕೊಂಡಿದ್ದಾರೆ ಅವರು, ಅಮಾಯಕ ಜೀವಿಗಳು. ಹಾಗಾಗಿ ನಾನು ಎಲ್ಲ ರೈತರಿಗೆ ಕೇಳೋದಿಷ್ಟೇ, ದಯಮಾಡಿ ಅಂಥ ಇದ್ರೊಳಗೆ ಹಾಕ್ಬೇಡಿ, ಅದನ್ನು ಗೊಬ್ಬರವನ್ನಾಗಿ ಮಾಡ್ಕೊಳ್ಬಹುದು, ಪರಿವರ್ತನೆ ಮಾಡ್ಬೋದು. ತಾವು ತಮ್ಮ ತಮ್ಮ ಹೊಲದಲ್ಲಿ ಒಂದು ಐದು ಗುಂಟೆ ಆರು ಗುಂಟೆ ಜಾಗದಲ್ಲಿ ಅದನ್ನು ನೀವು ರೀಸೈಕಲ್ ಮಾಡಿದ್ರೆ ಒಂದು ವರ್ಷದಷ್ಟು ಆರು ತಿಂಗಳಷ್ಟೊತ್ತಿಗೆ ಗೊಬ್ಬರ ಆಗ್ತದೆ. ನಮ್ಮ ಕೃಷಿ ಇಲಾಖೆಯಿಂದ ಕೆಲವು ಕೆಮಿಕಲನ್ನು ಕೊಡ್ತೀವಿ ನಾವು, ಯಾವುದು ಕೊಡೋ ಅದನ್ನು ಹಾಕಿದ್ರೆ ಕಾಂಪೋಸ್ಟ್ ಆಗ್ಬಿಡುತ್ತೆ, ಬೇಗ ಬೇಗ ಕೊಳೆಯುತ್ತೆ. ಅದು ಫೈಬರ್ ಇದ್ದರೂ ಕೂಡ ಬೇಗ ಗೊಬ್ಬರ ಆಗ್ತದೆ, ಆಮೇಲೆ ಒಳ್ಳೆ ಗೊಬ್ಬರ ಅದು. ರೈತರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ರಸ್ತೆಯಲ್ಲಿ ಹಾಕೋದ್ರಿಂದ ಅಪಘಾತಗಳಾಗ್ತಾ ಇದ್ದಾವೆ. ಈಗಾಗಲೇ ಕಳೆದ ವರ್ಷ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಎರಡು ಆ ಸಿಪ್ಪೆಯನ್ನು ಸುಟ್ಟಿದ್ರು, ಆ ಹೊಗೆಯನ್ನು ಕಾಣದೆ, ರಸ್ತೆಯನ್ನು ಕಾಣದೆ ಎರಡು ಆಕ್ಸಿಡೆಂಟ್ ಆಗಿ ತೀರ್ಕೊಂಡಿದ್ದಾರೆ ಅವರು, ಅಮಾಯಕ ಜೀವಿಗಳು. ಹಾಗಾಗಿ ನಾನು ಎಲ್ಲ ರೈತರಿಗೆ ಕೇಳೋದಿಷ್ಟೇ, ದಯಮಾಡಿ ಅಂಥ ಇದ್ರೊಳಗೆ ಹಾಕ್ಬೇಡಿ, ಅದನ್ನು ಗೊಬ್ಬರವನ್ನಾಗಿ ಮಾಡ್ಕೊಳ್ಬಹುದು, ಪರಿವರ್ತನೆ ಮಾಡ್ಬೋದು. ತಾವು ತಮ್ಮ ತಮ್ಮ ಹೊಲದಲ್ಲಿ ಒಂದು ಐದು ಗುಂಟೆ ಆರು ಗುಂಟೆ ಜಾಗದಲ್ಲಿ ಅದನ್ನು ನೀವು ರೀಸೈಕಲ್ ಮಾಡಿದ್ರೆ ಒಂದು ವರ್ಷದಷ್ಟು ಆರು ತಿಂಗಳಷ್ಟೊತ್ತಿಗೆ ಗೊಬ್ಬರ ಆಗ್ತದೆ. ನಮ್ಮ ಕೃಷಿ ಇಲಾಖೆಯಿಂದ ಕೆಲವು ಕೆಮಿಕಲನ್ನು ಕೊಡ್ತೀವಿ ನಾವು, ಯಾವುದು ಕೊಡೋ ಅದನ್ನು ಹಾಕಿದ್ರೆ ಕಾಂಪೋಸ್ಟ್ ಆಗ್ಬಿಡುತ್ತೆ, ಬೇಗ ಬೇಗ ಕೊಳೆಯುತ್ತೆ. ಅದು ಫೈಬರ್ ಇದ್ದರೂ ಕೂಡ ಬೇಗ ಗೊಬ್ಬರ ಆಗ್ತದೆ, ಆಮೇಲೆ ಒಳ್ಳೆ ಗೊಬ್ಬರ ಅದು.